ನಮಸ್ಕಾರ. ನಾನು ಇಂದು ನಿಮಗೆ ಇನ್ನೊಂದು ವಿಶೇಷವಾಗಿರೋ ಕುಂಭಕೋಣಂ ಅಂತ ದರ್ಶನ ಮಾಡಿಸ್ತೇನೆ. ಕುಂಭಕೋಣಂಗೆ ಏನೇ ದರ್ಶನ ಮಾಡಿಸೋದು ನಮಗೆ ಎಲ್ಲರಿಗೂ ಗೊತ್ತೇ ಇದೆ ಕುಂಭಕೋಣಂ ಬಗ್ಗೆ ಅಂತ ತಾವು ಅಂದ್ಕೊಂಡ್ರೆ. ಕುಂಭಕೋಣಂನಲ್ಲಿ ನೀವು ನೋಡುವಂಥದ್ದು ಇವಾಗ ಗುರು ದೇವಸ್ಥಾನ ನೋಡಿರ್ತೀರ, ಶುಕ್ರ ದೇವಸ್ಥಾನ ನೋಡಿರ್ತೀರ, ಶನೀಶ್ವರ ಸ್ವಾಮಿಯ ದೇವಸ್ಥಾನ ನೋಡಿರ್ತೀರ, ಮಂಗಳ ಗ್ರಹ ಎಲ್ಲ ನೋಡಿರ್ತೀರ. ಆದರೆ ಈ ದೇವಸ್ಥಾನಗಳನ್ನೆಲ್ಲ ಬಿಟ್ಟು ಒಂದು ವಿಶೇಷವಾಗಿರುವ ದೇವಸ್ಥಾನ ಇದೆ, ಅದು ಶ್ರೀ ಗರ್ಭರಕ್ಷಕಾಂಬಿಕೆ. ಈ ಗರ್ಭರಕ್ಷಕಾಂಬಿಕೆ ದೇವಸ್ಥಾನ ಸಾಧಾರಣ ನಿಮಗೆ ಯಾವುದೇ ಪ್ಯಾಕೇಜ್ ಟೂರಲ್ಲಿ ನೀವು ಎಲ್ಲೇ ಹೋದ್ರೂ ನವಗ್ರಹ ತೋರಿಸ್ಬಿಟ್ಟು ತಿರುನಲ್ಲಾರ ಕರ್ಕೊಂಡು ಬಂದ್ಬಿಡ್ತಾರೆ, ಅಥವಾ ಟ್ರೈನಿಗೆ ಬಿಡ್ತಾರೆ, ಅಥವಾ ಬಸ್ಸಿಗೆ ಬಿಡ್ತಾರೆ. ಬಟ್ ಇಲ್ಲಿ ವಿಶೇಷವಾಗಿ ನೀವು ನೋಡಬೇಕಾಗಿರೋದು ಕುಂಭಕೋಣಮಿನ ಹತ್ರ ತಿರುಕರುಗಾವೂರು ಅಂತ ಒಂದು ಊರು ಬರುತ್ತೆ. ತಿರುಕರುಗಾವೂರು ಅಂದರೆ ಮಕ್ಕಳು ಯಾರಿಗಿಲ್ವೋ ಅಥವಾ ಮಕ್ಕಳೇ ಆಗಲ್ವೋ ಅಥವಾ ಮಕ್ಕಳು ಹಡಿಲಿಕ್ಕೆ ಹೋಗ್ತಾ ಇದ್ದಾರೋ ಅಥವಾ ಗರ್ಭದಲ್ಲಿ ನಿಂತು ಅಬಾರ್ಷನ್ ಆಗ್ತಾ ಇದೆಯೋ ಅಂತ ಯಾವುದೇ ಮಾತೆಯರಿಗೂ ಇಲ್ಲಿ ವಿಶೇಷವಾಗಿರುವ ಆಶೀರ್ವಾದ ಸಿಗುತ್ತೆ. ಈ ತಾಯಿಯ ಹೆಸರು ಶ್ರೀ ಗರ್ಭರಕ್ಷಕಾಂಬಿಕೆ. ಅಂದರೆ ಹೆಸರಲ್ಲೇ ನೋಡಿ ಎಷ್ಟು ವಿಶೇಷ, ಗರ್ಭವನ್ನು ರಕ್ಷಿಸುವಳು ಅಂತ. ಅಂದರೆ ನಮ್ಮ ಗರ್ಭವನ್ನು ಕಾಪಾಡ್ತಾಳೆ ತಾಯಿ ಪಾರ್ವತಿ. ಪಾರ್ವತಿಯನ್ನ ಇಲ್ಲಿ ಗಿರುಜಗೈ ಅಂತ ಹೇಳ್ತಾರೆ. ಇಲ್ಲಿ ಏನಾಗತ್ತೆ ಅಂದರೆ ಮುಲ್ಲವನತ ಸ್ವಾಮಿ ಟೆಂಪಲ್ ಅಂತ ಹೇಳ್ತಾರೆ. ಮುನ್ನ ಮುಲ್ಲವನತ ಸ್ವಾಮಿ ದೇವಸ್ಥಾನ, ಅದು ಶಿವನಿಗೆ ದೇವಸ್ಥಾನ. ಇಲ್ಲಿ ನಿಮಗೆ ಹೇಳಲು ಒಂದು ಮಂತ್ರ ಕೊಡ್ತಾರೆ. ತುಂಬ ಸಂತೋಷಕರವಾದ ವಿಷಯ ಏನಂದರೆ, ಇಲ್ಲಿ ಹೋದವ್ರಿಗೆ ಮಕ್ಕಳಾಗದಿರ ಯಾರ್ಯಾರಿಗೆ ಮಕ್ಕಳಾಗಲ್ವೋ ಖಂಡಿತವಾಗ್ಲೂ ಅಲ್ಲಿ ಹೋಗಿ ಹರಸ್ಕೊಂಡು ಬಂದಮೇಲೆ ಒಂದು ಐದಾರು ತಿಂಗಳಲ್ಲಿ ಮಕ್ಕಳಾಗತ್ತೆ. ಹರಿಯೋ ನದಿ ಹೆಸರು ತುಂಬ ಖುಷಿ ಪಡ್ತೀರಾ, ಪಾಪನಾಶಂ ತಾಲೂಕು. ಆ ನದಿಯಲ್ಲಿ ನೀವು ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ, ಯಾವುದೇ ನದಿಗೆ ಹೋದರೂ ಫಸ್ಟ್ ಕಾಲು ಬಿಟ್ಬಿಡ್ಬಿಡಿ, ಯಾಕೆಂದರೆ ಅದು ಪುಣ್ಯಕ್ಷೇತ್ರ. ನೀರು ತಗೊಂಡು ತಲೆ ಮೇಲೆ ಪ್ರೋಕ್ಷಣೆ ಮಾಡಿ ನಮಸ್ಕಾರ ಮಾಡಿ ಮತ್ತೆ ನನ್ನ ತಮ್ಮ ಪಾದಗಳನ್ನು ಕೈಕಾಲನ್ನು ತೊಳ್ಕೊಂಬರ್ಬೇಕು. ಇದು ಈ ಗರ್ಭರಕ್ಷಕಾಂಬಿಕೆ ದೇವಸ್ಥಾನದ ವಿಶೇಷತೆ ಏನೆಂದರೆ, ನೀವು ಯಾರಿಗೆ ಮಕ್ಕಳಾಗಬೇಕೋ ಅವರಲ್ಲಿ ಹೋಗಿ ಒಂದು ಸಣ್ಣ ತೊಟ್ಲು ಕಟ್ತಾರೆ, ಅಥವಾ ಅರ್ಚಕರಿಗಲ್ಲಿ ಹೇಳಿದರೆ ಮಕ್ಕಳಾಗಲಿ ಅಂತ ಒಂದು ಆಶೀರ್ವಾದ ಮಾಡಿ ಅದಕ್ಕೆ ಒಂದು ಕಾಣಿಕೆ ಕೇಳ್ತಾರೆ, ಐನೂರು ಒಂದು ರೂಪಾಯಿ, ಸಾವಿರದ ಒಂದು ರೂಪಾಯಿ. ಇದು ನೀವು ಮನಿ ಆರ್ಡರ್ ಮುಖಾಂತರನೂ ಕಳಿಸ್ಬೋದು. ಸಮಯ ಇದ್ದಲ್ಲಿ ಇದು ಈ ಊರನ್ನ ನೋಡ್ಕೊಂಡು ಬಂದರೆ ನಿಮಗೆ ತುಂಬ ಸಂತೋಷವಾಗುತ್ತದೆ. ಇಲ್ಲಿ ನೀವು ದೇವರನ್ನ ಇಲ್ಲಿ ನೋಡ್ಕೊಂಡು ಬಂದಮೇಲೆ ಏನಾಗುತ್ತದೆ ಅಂತಂದರೆ, ನಿಮಗೆ ತುಪ್ಪ ಕೊಡ್ತಾರೆ. ತುಪ್ಪ ಅಂದರೆ ಅನ್ನದಲ್ಲಿ ಕಲಸಿ ತಿನ್ಬೋದು, ಮತ್ತು ಎಣ್ಣೆ ಕೊಟ್ಟರೆ ಹೊಟ್ಟೆಗೆ ಸೋರ್ಕೊಳ್ಳೋದು. ಶಾಸ್ತ್ರ ಏನು ಹೇಳುತ್ತದೆ ಅಂದರೆ, ಈ ದೇವಸ್ಥಾನದ ಶಾಸ್ತ್ರ, ಆ ತಾಯಿನೇ ಬಂದು ನಿಮಗೆ ಡೆಲಿವರಿ ಮಾಡ್ತಾಳೆ, ನೋವಿಲ್ದಿರ ನಿಮಗೆ ಮಗುವನ್ನು ಹಡಿಲಿಕ್ಕೆ ಮಾಡ್ತಾಳೆ ಅಂತ ಶ್ರೀ ಗರ್ಭರಕ್ಷಕಾಂಬಿಕೆ ದೇವಸ್ಥಾನ. ಈ ದೇವಸ್ಥಾನದ ಅಡ್ರೆಸ್ ವಿಳಾಸವನ್ನು ನಾನು ಹೇಳ್ತೇನೆ. ನಾನು ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ, ಎಲ್ಲರಿಗೂ ಒಳ್ಳೆಯದಾಗಿದೆ. ಹಾಗೆ ನಾವು ನೋಡುವಂಥ ಎಲ್ಲ ಬಾಂಧವರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಒಳ್ಳೆಯ ಮನೆ ಭಾವ, ಒಳ್ಳೆ ಒಳ್ಳೆಯ ಮನೋಭಾವದಿಂದ ನಿಮಗೆ ಹೇಳ್ತಾ ಇದ್ದೀನಿ. ಶ್ರೀ ಗರ್ಭ ರಕ್ಷಕಾಂಬಿಕೈ, ಮತ್ತೆ ಹೇಳ್ತೇನೆ, ಶ್ರೀ ಗರ್ಭ ರಕ್ಷಕಾಂಬಿಕೈ, ತಿರುಕರೂರ್ಗಾವೂರ್, ತಿರುಕರೂರ್ಗಾವೂರ್, ಪಾಪನಾಶಂ ತಾಲೂಕ್, ಪಾಪನಾಶಂ ತಾಲೂಕ್, ತಂಜಾವೂರು ಡಿಸ್ಟ್ರಿಕ್ಟ್, ತಂಜಾವೂರು ಡಿಸ್ಟ್ರಿಕ್ಟ್, ತಮಿಳ್ನಾಡು.
Tamil Nadu. Pin code ಬಂದು six one four three ಡ two zero six one four two three zero. ಇದನ್ನು ನೀವು ಅವರಿಗೆ ಮನಿ ಆರ್ಡರ್ ಕಳಿಸ್ಬೋದು ಅಥವಾ ತಾವು ಪರ್ಸ್ನಲಾಗಿ ಹೋಗಿ ಬರ್ಬೋದು. ನಂತರ ಮಗು ಹುಟ್ಟಿದ ಮೇಲೆ ನೀವು ಅಲ್ಲಿ ಹೋಗ್ಬಿಟ್ಟು ಆ ದೇವರಿಗೆ ಸೇವೆಯನ್ನು ಮಾಡ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಮತ್ತು ಆ ಮಗುನ ಕ ಹುಟ್ಟಿದ ಮೇಲೆ ಕರ್ಕೊಂಡೋಗಿ ಹೊಸಲನ್ನು ತೊಳಿಸ್ತಾರೆ ಅಂತಲೂ ಶಾಸ್ತ್ರ ಇದೆ. ಇದು ಒಂದು ವಿಶೇಷ ದೇವಸ್ಥಾನ. ಇನ್ನೊಂದು ನಾನು ಕಂಡದಂಥ ದೇವಸ್ಥಾನ, ನೀವು ಸಾಧಾರಣ ಗುರು ನೋಡಿರ್ತೀರ, ಮಂಗಳ ನೋಡಿರ್ತೀರ, ಬುದ್ಧ ನೋಡಿರ್ತೀರ, ಕ್ಯಾನ್ಸರ್ ದೇವಸ್ಥಾನ ಗೆಳೆಯರೆ. ಕ್ಯಾನ್ಸರ್ ದೇವಸ್ಥಾನ ಅಂದರೆ ಕರ್ಕಾಟಕ ರಾಶಿ ಅಂತಾರೆ. ಕರ್ಕಾಟಕ ರಾಶಿ ಅಂತಂದರೆ ಇಲ್ಲಿ ನೀವು, ನಾನು ಆಶ್ಚರ್ಯಚಕಿತಲಾದೆ, ದೇವರು ಬಂದ ಪಾಳು ಬಿದ್ದಿರೋ ಮಂಟಪದಲ್ಲಿ ಒಂದು ಅಮ್ಮನವರು, ಅಮ್ಮನವರ ವಿಗ್ರಹದಲ್ಲಿ ಇವರು, ನೀವು ಇವಾಗ ಅಲ್ಲಿ ಎಣ್ಣೆ ಕೊಡ್ತಾಯಿದ್ರು, ಏನಪ್ಪ ಎಣ್ಣೆ ಅಂತ ನನಗೂ ಕುತೂಹಲ ಆಯಿತು. ಏನಾಗಿದೆ ಅಂತ ಅಲ್ಲಿ ನೋಡಿದ್ರೆ, ನೀವು ಅಡುಗೆ ಮಾಡುವಂಥ ರಿಫೈನ್ಡ್ ಆಯಿಲ್ ಅಥವಾ ಗ್ರೌಂಡ್ನಟ್ ಆಯಿಲ್ ತೊಗೊಂಡೋದ್ರೆ ಆ ಗ್ರೌಂಡ್ನಟ್ ಆಯಿಲ್ನ ನೀವು ಮೇಲ್ಗಡೆಯಿಂದ ದೇವ್ರಿಗೆ ಹಾಕ್ತಾ ಬಂದರೆ, ದೇವರಿಗೆ ಹಾಕಿದ ತಕ್ಷಣ ವಿಗ್ರಹ ಆ ಗೋಲ್ಡನ್ ಕಲರ್ ಇರುತ್ತೆ, ಸಾಧಾರಣ ಯೆಲ್ಲೋ ಕಲರ್ ಅಥವಾ ಗೋಲ್ಡ್ ಕಲರ್ ಇರುತ್ತಲ್ವ ಎಣ್ಣೆ, ಅದು ಈ ಕಡೆ ಬದಿಯಲ್ಲಿ ಬಂದು ನಿಮಗೆ ಹಸೂರು ಕಲರಾಗಿ ಮಾರ್ಪಾಟಾಗುತ್ತೆ. ಆ ವಿಗ್ರಹದ ಮೇಲೆ ಬಿದ್ದಿರುವಂಥ ಹಸೂರು ಕಲರ್ ಎಣ್ಣೆಯನ್ನು ತೆಗೆದು ನಿಮಗೆ ಅದನ್ನು ಕೊಡ್ತಾರೆ. ಅದನ್ನು ನೀವು ಸೇವಿಸಿದರೆ ಯಾರ್ಯಾರಿಗೆ ತೊಂದರೆ ಇರುತ್ತೋ, ಈ ಕ್ಯಾನ್ಸರ್ಗಳಂತೂ ಇತ್ತೀಚೆಗೆ ಎಲ್ಲರಿಗೂ ಮಾಡಿರುವಂಥ ತುಂಬ ತೊಂದರೆ ಕೊಡುವಂತಹ ಕಾಯಿಲೆ, ಆ ಕಾಯಿಲೆಗಳೆಲ್ಲ ನಿವೃತ್ತಿ ಆಗುತ್ತೆ. ಆ ಕಾಯಿಲೆ ಎಲ್ಲ ಕಂಪ್ಲೀಟಾಗಿ ನಿಮಗೆ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೇನೆ. ಇದು ಒಂದು ವಿಶೇಷ ದೇವಸ್ಥಾನ, ಕರ್ಕಾಟಕ ರಾಶಿ ಕ್ಯಾನ್ಸರ್ ಅಂತ ಹೇಳ್ತೇನೆ. ನಂತರ ಇನ್ನೊಂದು ವಿಶೇಷ ದೇವಸ್ಥಾನ, ಇದೇ ಕರ್ಕಾಟಕ ರಾಶಿ ದೇವಸ್ಥಾನದಲ್ಲಿ ಒಂದು ನಾಂಡಾ ಕೋವಿಲ್ ಅಂತ ಹೇಳ್ತಾರೆ. ನಾಂಡಾ ಕೋವಿಲ್ ಅಂದರೆ ಈಶ್ವರ. ಈಶ್ವರನಿಗೆ ಇಲ್ಲಿ ಏನು ಒಂದು ತುಂಬ ವಿಶೇಷ ಸಂಗತಿ ಅಂತ ನಾನು ನೋಡಿದೆ, ಹಾವುಗಳು ಸರ್ಪ ಸರ್ಪಗಳು ಜಾಸ್ತಿ ಇದೆ. ಆ ಒಂದು ಈಶ್ವರನ ತಲೆಯಲ್ಲಿ, ತಲೆ ಮೇಲೆ, ತಲೆ ಭಾಗದಲ್ಲಿ, ಇಲ್ಲಿ ಲಿಂಗದ ಭಾಗದಲ್ಲಿ ಒಂದು ದೊಡ್ಡದ ಒಂದು ನಾವೇನು ಹೇಳ್ತೀವಿ ತೂತು ಅಥವಾ ಒಂದು ಗ್ಯಾಪ್ ಥರ ಬರುತ್ತೆ. ನೀವು ಅದರೊಳಗಡೆ ಕೈ ಬಿಟ್ಟರೆ ನಿಮ್ಮ ಕೈ ಪೂರ್ತಿ ಅದರೊಳಗಡೆ ಹೋಗುತ್ತೆ. ಆದರೂ ಸರ್ಪಗಳು ಏನೂ ಮಾಡೋಲ್ಲ. ಇದು ವಿಶೇಷವಾಗಿರೋ ದೇವಸ್ಥಾನ, ಶಿವನ ದೇವಸ್ಥಾನ. ಅದು ಶಿವನ ಬಗ್ಗೆ ಆರಾಧನೆ ಮಾಡೋದಲ್ಲ, ಹಾಗಾಗಿ ಅದರ ಬಗ್ಗೆ ಮಾಹಿತಿನೂ ಕೊಟ್ಟರೆ ಒಳ್ಳೆಯದು ಅಂತ ಖುಷಿಯಾಗಿ ಹೇಳ್ತಾ ಇದ್ದೇನೆ. ಪ್ರತಿ ನವಗ್ರಹ ದೇವಸ್ಥಾನದಲ್ಲೂ ಈಶ್ವರನಿಗೆ ಆದ್ಯತೆ. ಇದು ಶೈವ ಸಂಸ ಸಂಪ್ರದಾಯದಲ್ಲಿ ಮಾಡುವಂತಹ ಪೂಜೆ ನವಗ್ರಹ ದೇವಸ್ಥಾನ. ಇದು ನಾಂಡಾ ಕೋಯಿಲ್ ಅಂತ ಹೇಳಿದೆ ನಿಮಗೆ, ಮತ್ತೆ ಕ್ಯಾನ್ಸರ್ ಕರ್ಕಾಟಕ ರಾಶಿ ಅಂತ ಹೇಳಿದೆ, ಗರ್ಭರಕ್ಷಕಾಂಬಿಕೆ ಹೇಳಿದೆ. ಇದು ಮಾಮೂಲು ನವಗ್ರಹ ದೇವಸ್ಥಾನ ಅಲ್ದಿರ ನೀವು ನೋಡುವಂತಹ ವಿಶೇಷವಾಗಿರೋ ದೇವಸ್ಥಾನ. ಇನ್ನೂ ಎರಡು ಸ್ಥಳದ ಬಗ್ಗೆ ಹೇಳ್ತೇನೆ. ಮತ್ತೆ ನೀವು ಸ್ವಲ್ಪ ಮುಂದೆ ಬಂದರೆ ಆಂಜನೇಯ ಮೊದಲಾಗಿ ತಪಸ್ ಮಾಡಿ ಮಂಡಿ ಊರಿ ರಾಮನಾಮ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ ಅಂತ ಹೇಳಿ ಪಾದಗಳನ್ನು ಊರಿ ಮಂಡಿ ಊರಿ ಶ್ರೀರಾಮ ಶ್ರೀರಾಮ ಅಂತ ಮಾಡಿರುವಂತಹ ಮಂತ್ರ. ಇಲ್ಲಿ ವಿಶೇಷವಾಗಿ ಗುರು ದತ್ತಾತ್ರೇಯರ ಪಾದುಕೆ ಇದೆ ಮತ್ತು ಶಂಕರಾಚಾರ್ಯರ ಪಾದುಕೆ ಇದೆ. ಅವರೇ ಇಲ್ಲಿದ್ದು ವಿಶೇಷವಾಗಿ ಪೂಜೆ ಮಾಡ್ತಿದ್ರು ಅಂತ ಬಹಳ ಹಳೆಯ ಕಾಲದ ಒಂದು ದೇವಸ್ಥಾನ. ಪಕ್ಕದಲ್ಲಿಯೇ ನೀವು ನೋಡಿದರೆ ಇನ್ನೊಂದು ವಿಶೇಷ ಸ್ಥಳ ಸ್ಥಳ ಸಿಗುತ್ತದೆ. ಇಲ್ಲಿ ಎಲ್ಲ ವಯಸ್ಸಾದ ಹೆಂಗಸರು ಮತ್ತು ಮಕ್ಕಳು ಎಲ್ಲರೂ, ಇವಾಗ ನೀವು ಮಾಘ ಮಾಸದ ಸ್ನಾನ ಅಂತ ಮಾಡ್ತೀವಲ್ವ, ಮಾಘ ಮಾಸದ ಸ್ನಾನ ನಾವು ಮಾಡಬೇಕು ಅಂತ ಹೇಳಿದಾಗ ಎಲ್ಲೂ ನೀವು ಹೊರಗಡೆ ಮಾಘ ಮಾಸದ ಸ್ನಾನ ಮಾಡೋಕ್ಕಾಗಲ್ಲ. ಆ ಕಾಲದಲ್ಲೆಲ್ಲ ಎಲ್ಲಿತ್ತು ಟ್ರೈನು ಫ್ಲೈಟು, ಇವಾಗ ಹಿಡ್ಕೊಂಡು ಹೊಟ್ಟೋಗ್ಬಿಡ್ತೀವಿ ಎಷ್ಟೇ ಕಷ್ಟ ಆದರೂ. ಆ ಕಾಲದಲ್ಲೆಲ್ಲ ಪಾಪ ಕುದುರೆ ಮೇಲೆ ಕುದುರೆ ಮೇಲೆ ಆನೆ ಮೇಲೆ ಅಥವಾ ಪಲ್ಲಕ್ಕಿನಲ್ಲಿ ಹೊತ್ಕೊಂಡು ಹೊತ್ಕೊಂಡು ಅಲ್ಲಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ತಿಂಗಳುಗಟ್ಟಲೆ ವರ್ಷಗಳುಗಟ್ಟಲೆ ಟ್ರಾವೆಲ್ ಮಾಡ್ತಾಯಿದ್ರು. ಆ ಥರ ಅವರು ಟ್ರಾವೆಲ್ ಮಾಡುವಾಗ ಒಂದು ಒಮ್ಮೆ ಶಂಕರಾಚಾರ್ಯರು ಹೇಳ್ತಾರೆ, ತೀರ ವಯಸ್ಕರಾದ ಹೆಂಗಸರೆಲ್ಲ ಇದ್ದಾರೆ, ಗಂಗೆ ತಾಯಿ ನೀನು ನನ್ನ ಅಮ್ಮ ತಾನೆ, ಎಷ್ಟೆಲ್ಲ ನನಗೆ ಸಹಕಾರ ಮಾಡಿದ್ಯಾ, ದಯವಿಟ್ಟು ಆ ಮಾಘ ಮಾಸದಲ್ಲಿ ಈ ಒಣಗೋಗಿರುವ ಬಾವಿಯಲ್ಲಿ ನೀರು ತುಂಬಲಿ ಅಂತ ಹೇಳಿದ್ದಾರೆ. ನಾನು ಆ ಬಾವಿನ ಪ್ರತ್ಯಕ್ಷ ನೋಡಿದೆ. ಆ ಬಾವಿನಲ್ಲಿ ನೀರೇ ಇರಲ್ಲ ಗೆಳೆಯರೆ. ಯಾವಾಗ ನಿಮಗೆ ಮಾಘ ಮಾಸ ಬರುತ್ತೋ ಆವಾಗ ಬಾವಿ ತುಂಬ ನೀರು ಬರುತ್ತೆ, ಅಲ್ಲೆಲ್ಲ ಬಂದು ಸ್ನಾನ ಮಾಡ್ತಾರೆ. ಆ ಗಂಗೆ ಎಲ್ಲಿಂದ ಬರ್ತಾಳೆ ಅಂತ ಇದುವರೆಗೆ ಯಾರಿಗೂ ಗೊತ್ತಿಲ್ಲ. ಇದು ನಮ್ಮ ಶಂಕರಾಚಾರ್ಯರ ಆಶೀರ್ವಾದ. ಇನ್ನೂ ಒಂದು ಏನು ವಿಶೇಷತೆ ಈ ದೇವಸ್ಥಾನದಲ್ಲಿ ಅಂದರೆ, ಇದ್ರ ಮೇಲೆ ಒಂದು ದೊಡ್ಡ ಕಲ್ಲು, ಚಪ್ಪಡಿ ಕಲ್ಲು ಹಾಕಿದ್ದಾರೆ. ಈ ಚಪ್ಪಡಿ ಕಲ್ಲು ವಿಶೇಷ ಏನಂದರೆ, ನಿಮ್ಗೆ ಯಾವಾಗಲಾದ್ರೂ ನೀವು ಅಂದ್ಕೊಂಡಿದ್ದ ಕೆಲಸ ಆಗಬೇಕು, ನಿಮಗೆ ಒಳ್ಳೇದಾಗಬೇಕು, ಅಥವಾ ನಿಮ್ಗೆ ಏನಾರ ಕಾರ್ಯಕ್ರಮ ಆಗಬೇಕು, ಈ ಥರ ನೀವು ಅಂದ್ಕೊಂಡಿದ್ದಲ್ಲಿ ಹೋಗಿ ಹೇಳಿದ್ರೆ ಆ ಚಪ್ಪಡಿ ಕಲ್ಲು ಆಡುತ್ತೆ. ಯಾವಾಗಲೂ ನೀರಿರೋಲ್ಲ, ಚಪ್ಪಡಿ ಕಲ್ಲು ಆಡುತ್ತೆ. ನಿಮ್ಮ ಕೆಲಸ ಆಗಲ್ಲ ಅಂದರೆ ನೀವು ಜಪ್ಪಯ್ಯ ಅಂದರೂ ಆಡೋಲ್ಲ ಅದು. ಇದು ಒಂದು ವಿಶೇಷ ದೇವಸ್ಥಾನ. ಪಕ್ಕದಲ್ಲಿ ನಿಮಗೆ ಶಿವನ ಲಿಂಗ ಇದೆ. ಈ ಶಿವನ ಲಿಂಗ ಮೂರ್ತಿ ನೋಡೋಕ್ಕಂತೂ ಬಹಳ ಮುದ್ದಾಗಿದೆ. ಹತ್ತತ್ರ ಇದು ಎಷ್ಟೋ ನನ್ಗೆ ಗೊತ್ತಿರೋ ಪ್ರಕಾರ ಸಾವಿರಾರು ವರ್ಷಗಳಾಗಿರ್ಬೋದು. ತುಂಬ ಚೆನ್ನಾಗಿದೆ. ಈ ಸ್ಥಳಗಳನ್ನು ದಯವಿಟ್ಟು ಕೇಳಿಕೊಂಡು ನೋಡಿಕೊಂಡು ಹೋಗಿ. ಅದಾಗಿದ ಮೇಲೆ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಈಶ್ವರನಿಗೆ ಸ್ವಯಂವರವಾಗಿರುವ ದೇವಸ್ಥಾನ, ಅಂದರೆ ಅವನಿಗೆ ನಿಶ್ಚಿತಾರ್ಥವಾಗಿರುವಂಥ ದೇವಸ್ಥಾನ. ತುಂಬ ಆಶ್ಚರ್ಯ ಪಡ್ತೀರಾ ನೀವು ನಾನು ಹೇಳಿದ್ರೆ ಇನ್ನೊಂದು ಸಂಗತಿನ. ಬಿಲ್ಪತ್ರೆ ಮೂರು ರುಚಿಯಲ್ಲಿದೆ, ಸಿಹಿ, ಹುಳಿ, ಕಹಿ ಮೂರು ಸೇರಿರುವಂಥ ಬಿಲ್ಪತ್ರೆ ಮರ ಇದೆ ಇಲ್ಲಿ. ಇಲ್ಲಿ ತಾಯಿ ಪಾರ್ವತಿ ಮತ್ತು ನಂದಿಗೆ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಇದು ಒಂದು ದೇವಸ್ಥಾನ. ಈ ದೇವಸ್ಥಾನಗಳು ನಿಮ್ಗೆ ನಾರ್ಮಲ್ ಆಗಿ ಕುಂಭಕೋಣಂ ದೇವಸ್ಥಾನದಲ್ಲಿ ಯಾರೂ ತೋರಿಸಲ್ಲ. ಸೊ ನೆಕ್ಸ್ಟ್ ಟೈಮ್ ನೀವು ಹೋದರೆ ಮಾಹಿತಿ ತಿಳ್ಕೊಳ್ಳಿ, ಅಥವಾ ನಮ್ಮ ಚಾನಲ್ ವಿಭಾಗಕ್ಕೆ ಹೇಳಿದ್ರೆ ನಮ್ಮ ಸಂಸ್ಥಾಪಕರಾದ ಬಾಲಕೃಷ್ಣ ಅವರ ಫೋನ್ ನಂಬರ್ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಅವ್ರನ್ನ ಕೇಳಿದ್ರೆ ಅವರು ನಿಮಗೆ ಗೈಡೆನ್ಸ್ ಕೊಡ್ತಾರೆ. ನಾವು ಇದ್ರ ಬಗ್ಗೆ ಪ್ಯಾಕೇಜ್ ಟೂರ್ ಮಾಡ್ತೀವಿ. ಸೊ ಖಂಡಿತ ಈ ಪ್ರವಾಸಕ್ಕೂ ತಾವು ಹೋಗಬೇಕು. ಇದು ಕುಂಭಕೋಣಂ ನವಗ್ರಹ ದೇವಸ್ಥಾನದಲ್ಲಿರುವ ವಿಶೇಷ ದೇವಸ್ಥಾನಗಳು. ನಾನು ಮೇನ್ ದೇವಸ್ಥಾನದಲ್ಲಿ ನಿಮಗೆ ರಾಹು ದೇವಸ್ಥಾನ, ಕೇತು ದೇವಸ್ಥಾನ ಅದ್ರ ಬಗ್ಗೆ ಯಾಕೆ ಹೇಳಿಲ್ಲ, ಶಿವ ಚಂದ್ರ ಬಗ್ಗೆ ಯಾಕೆ ಹೇಳಿಲ್ಲ ಅಂದರೆ ಆ ದೇವಸ್ಥಾನಗಳೆಲ್ಲ ತಮಗೆ ಗೊತ್ತೇ ಇರುತ್ತೆ. ಗೊತ್ತಿಲ್ಲದಿರುವಂಥ ವಿಶೇಷ ಮಾಹಿತಿ ಕೊಡಬೇಕು ಅಂತಾನೆ ಈ ಇಷ್ಟು ಎಕ್ಸ್ಟ್ರಾ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ನಿಮಗೆ ಇದು ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ.